ಎಲ್ರಿಗೂ ನಮಸ್ಕಾರ. ಈ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರ್ಯಾರಿಗೆ ರಕ್ತ ಕಮ್ಮಿ ಇದೆಯೋ ಅವರು ತಪ್ಪದೆ ತಿನ್ನಬೇಕಾದ ರೆಸಿಪಿ ಅಂದರೆ ಈ ಲಿವರ್ ಫ್ರೈ. ಈ ಲಿವರ್ ಯಥೇಚ್ಛವಾಗಿ ತಿಂತಾಯಿದ್ರೆ ನಮ್ಮ ಬಾಡಿಯಲ್ಲಿ ಹಿಮೋಗ್ಲೋಬಿನ್ ಜಾಸ್ತಿ ಆಗಿ ರಕ್ತ ಚೆನ್ನಾಗಿ ಕೂಡುತ್ತೆ. ಲಿವರ್ ಫ್ರೈನ ಹೇಗೆ ಮಾಡೋದಂತ ನೋಡೋಣ. ಫಸ್ಟು ಒಂದು ಕುಕ್ಕರ್ಗೆ ನೀಟಾಗಿ ತೊಳೆದಿರೋ ಅರ್ಧ ಕೆಜಿ ಲಿವರ್ ತೊಗೊಂಡಿದ್ದೀನಿ ನಾನು. ಅದನ್ನ ಹಾಕಿಬಿಟ್ಟು ಅದಕ್ಕೆ 1 ಸ್ಪೂನ್ ಖಾರದ ಪುಡಿ, ಅರ್ಧ ಸ್ಪೂನ್ ಉಪ್ಪು, ಕಾಲು ಸ್ಪೂನ್ ಅರಿಶಿನ ಪುಡಿ, 1 ಸ್ಪೂನು ಕರಿಮೆಣಸಿನ ಪುಡಿ ಹಾಕಿ ಸ್ವಲ್ಪ ನೀರು ಹಾಕಿ ಒಂದೆರಡು ವಿಷಲ್ ಬರೋ ತನಕ ಕೂಗಿಸ್ಕೊಳ್ಳೋಣ. ಅದು ವಿಷಲ್ ಕೂಗೋಷ್ಟರಲ್ಲಿ ನಾವು ಒಗ್ಗರಣೆಗೆ ರೆಡಿ ಮಾಡ್ಕೊಂಬಿಡೋಣ. ಒಂದು ಬಾಣಲಿನ ಬಿಸಿ ಮಾಡಿ ಒಂದೆರಡು ಸ್ಪೂನ್ ಆಯಿಲ್ ಹಾಕ್ಕೊಳ್ಳಿ. ಅದಕ್ಕೆ ಸಣ್ಣಗೆ ಹೆಚ್ಚಿರೋ ಒಂದೇ ಒಂದು ಈರುಳ್ಳಿ ಹಾಕ್ಕೊಂಡು ಕೆಂಪಗೆ ಫ್ರೈ ಮಾಡ್ಕೊಂಬಿಡಿ. ರೆಸಿಪಿ ತುಂಬ ತುಂಬ ಸಿಂಪಲ್. ಹೆಚ್ಚಿನ ಸಾಮಗ್ರಿಗಳನ್ನ ನಾವಿಲ್ಲಿ ಬಳಸ್ತಾ ಇಲ್ಲ. ಕೆಲವೊಂದು ಸಾಮಗ್ರಿ ಮಾತ್ರ ಬಳಸಿ ಅದ್ಭುತವಾದ ಲಿವರ್ ಫ್ರೈನ ಮಾಡ್ಬೋದು ನಾವು. ಫ್ರೈ ಆಗಿದೆ. ಇವಾಗ ಇದಕ್ಕೆ ಒಂದು ಅರ್ಧ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಿ ಒಂದು 5 ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಇದು ಪೆಪ್ಪರ್ ಫ್ರೈ ಆಗಿದ್ದರಿಂದ ಪೆಪ್ಪರ್ ಪೌಡ್ರು ಜಾಸ್ತಿ ಹಾಕಬೇಕು. 1 ಸ್ಪೂನಷ್ಟು ಪೆಪ್ಪರ್ ಪೌಡರ್ ಹಾಕ್ಕೊಂಡು 1 ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಪೆಪ್ಪರ್ ಪೌಡರ್ ಅಂದರೆ ಕರಿಮೆಣಸಿನ ಪುಡಿ. ಇವಾಗ ಫ್ರೈ ಆಗಿದೆ. ಇದಕ್ಕೆ ನಾವೇನು ಬೇಯಿಸಿಟ್ಕೊಂಡಿದ್ವಲ್ಲ ಲಿವರು, ನೀರು ಸಮೇತ ಹಾಕಿ ಇದರಲ್ಲಿ ಒಂದು 5 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ನೀರೆಲ್ಲ ಡ್ರೈ ಆಗಿಬಿಡುತ್ತೆ. ಯಾವುದೇ ಕಾರಣಕ್ಕೂ ನೀರನ್ನ ಬಗ್ಗಿಸಿ ಹಾಕಕ್ಕೆ ಹೋಗಬೇಡಿ. ನಮಗೆ ಫುಲ್ ಪೋಷಕಾಂಶ ಬೇಕು ಅಂದರೆ ನೀರು ಸಮೇತ ನಾವು ಕುಕ್ ಮಾಡಿ ತಿಂದ್ರೇ ನಮಗೆಲ್ಲ ಸಿಗೋದು. 5 ನಿಮಿಷ ಸ್ಟೌವಲ್ಲಿ ಹಾಗೆ ಬಿಟ್ಟರೆ ಸಾಕು, ಫುಲ್ ನೀರೆಲ್ಲ ಡ್ರೈ ಆಗಿ ಆ ಲಿವರೆಲ್ಲ ನೀರು ಹೀರ್ಕೊಂಡ್ಬಿಡುತ್ತೆ. ಇವಾಗ ಒಂದು ಅರ್ಧ ನಿಂಬೆಹಣ್ಣನ್ನ ಹಿಂಡ್ಬಿಟ್ಟು ಇನ್ನೊಂದು 5 ನಿಮಿಷ ಫ್ರೈ ಮಾಡಬೇಕು. ನೋಡಿ, ಇಷ್ಟೇ ಸಿಂಪಲು ರೆಡಿಯಾಗಿದೆ. ರಕ್ತ ಕಮ್ಮಿ ಇರೋರು ಈ ಲಿವರ್ ತಿಂದರೆ 100% ಇನ್ಕ್ರೀಸ್ ಆಗುತ್ತೆ. ನೀವು ಟ್ರೈ ಮಾಡಿ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. See you and next video. Bye bye friends.